ಸಾವಿನ ಕಾರಣದ ಕೈಗಳನ್ನು ಪತ್ತೆ ಹಚ್ಚಿರಿ. Kavya ಪರ ಹೋರಾಟಕ್ಕೆ ಜಯವಾಗಲಿ. Kavya ಪರ ಐಕ್ಯ ಹೋರಾಟಕ್ಕೆ ಜಯವಾಗಲಿ. Kavya ಕುಟುಂಬಕ್ಕೆ ಸೂಕ್ತ ನ್ಯಾಯ ಸಿಗಲೇಬೇಕು. Kavya ಕುಟುಂಬಕ್ಕೆ ಸೂಕ್ತ ನ್ಯಾಯ ಸಿಗಲೇಬೇಕು. Kavya ಹೆತ್ತವರ ಕಣ್ಣೀರನ್ನು ಒರೆಸಲು ಒಂದಾಗೋಣ. Kavya ಹೆತ್ತವರ ಕಣ್ಣೀರನ್ನು ಒರೆಸಲು ಒಂದಾಗೋಣ. ಆಳ್ವಾಸಲ್ಲಿ ನಡೆದ ಎಲ್ಲ ಹನ್ನೊಂದು ಅಸಹಜ ಸಾವುಗಳ ತನಿಖೆಯಾಗಲಿ. ಆಳ್ವಾಸಲ್ಲಿ ನಡೆದ ಎಲ್ಲ ಹನ್ನೊಂದು
ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ We want, we want, we want justice for, justice for
Justice for Kavya Poojary ಸಾವಿನ ಪ್ರಕರಣವನ್ನು ಉನ್ನತ ಮಟ್ಟ ತನಿಖೆ ಒಳಪಡಿಸಿರಿ. Kavya ಪೂಜಾರಿ ಸಾವಿನ ಪ್ರಕರಣವನ್ನು ಉನ್ನತ ಮಟ್ಟದ ತನಿಖೆ ಒಳಪಡಿಸಿರಿ. ಕಾವ್ಯಳ ಪ್ರಕರಣ ಪಾರದರ್ಶಕ ತನಿಖೆ ನಡೆಸಲೇಬೇಕು.
ಧನ್ಯವಾದಗಳು. ನಾರಾಯಣ ಗುರು ಯುವ ವೇದಿಕೆಯ ಮುಖಂಡರಾಗಿರ್ತಕ್ಕಂಥ ಎಂ ಎಸ್ ಕೋಟ್ಯಾನ್, ನೀಲಯಾಗರಿ, ಅದೇ ರೀತಿ ಎಸ್ ಎನ್ ಡಿ ಪಿ ಮಹಿಳಾ ಸಂಘದ ದಯಾಮಣಿ ವಿ ಕೋಟ್ಯಾನ್, ಬ್ರಹ್ಮಶ್ರೀ ನಾರಾಯಣ ಗುರು ಸಮಾಜ ಸೇವಾ ಸಂಘದ ಚಂದ್ರಶೇಖರ್, ಗೆಜ್ಜೆಗಿರಿ ಕ್ಷೇತ್ರ ಸಮಿತಿ ಇಡೀ ಜಿಲ್ಲೆಯ ಎಲ್ಲಾ ಸಮಿತಿಗಳ ಮುಖಂಡರು ಇಲ್ಲಿ ಹಾಜರಿದ್ದಾರೆ. ಎಂ ಎಸ್ ಎಫ್ ವಿದ್ಯಾರ್ಥಿ ಸಂಘಟನೆಯವರಿದ್ದಾರೆ, ಮಾನವತಾ ಸೇವಾ ಸಂಘದವರಿದ್ದಾರೆ, ಸಮಾನ ಮನಸ್ಕ ವೇದಿಕೆಯ ಮೊಹಸೀರ್ ಸಾಮಾನಿಗಿದ್ದಾರೆ. ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲಾ ಕಡೆಗಳ ಬಿಲ್ಲವ ಸಂಘದ ಮುಖಂಡರು ಇಲ್ಲಿ ಭಾಗವಹಿಸಿದ್ದಾರೆ. ಇರುವೈಲು, ಕಾಟಿಪಳ್ಳ, ಕಂದಾವರ, ವಾಮಂಜೂರು, ಕಂಕನಾಡಿ, ಕದ್ರಿ, ಉರುವ, ಗುರುಪುರ, ಬೋಳೂರು, ಕುಳ, ಇಡ್ಯ, ಚೇಳಾರು ಇದೇ ಸೇರಿದಂತೆ ಎಲ್ಲಾ ಕಡೆಗಳ ಬಿಲ್ಲವ ಸಂಘದ ಮುಖಂಡರು ಕೂಡ ಇಲ್ಲಿದ್ದಾರೆ. ಅದೇ ರೀತಿ ಮಡ್ಯಾರ್ ಫ್ರೆಂಡ್ಸ್ನ ಮುಖಂಡರು ಇಲ್ಲಿದ್ದಾರೆ. ಅನೇಕ ಸ್ಥಳೀಯ ಸಂಘ ಸಂಸ್ಥೆಗಳು ಕೂಡ ಈ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ, ಜನಪ್ರತಿನಿಧಿಗಳು ಬಂದಿದ್ದಾರೆ. ಎಲ್ಲರನ್ನ ಮತ್ತೊಮ್ಮೆ ಇಲ್ಲಿ ನೆರೆದಿರ್ತಕ್ಕಂಥವರನ್ನ ಸ್ವಾಗತಿಸ್ತಾ.
ಕುದ್ರೋಳಿ ಸೇವಾ ಸಂಘದ ಸದಸ್ಯರು, ಈಗ ಅನೇಕ ಸಂಘಟನೆಯ ಮುಖಂಡರು ಕೂಡ ಇಲ್ಲಿ ಭಾಗವಹಿಸ್ತಾರೆ. ಹುಡುಗಿ ಕುಮಾರಿ kavya ಪೂಜಾರಿ ಒಂದು ಅಸಹಜ ಸಾವು ನಡೆದಿದೆ. ಅಂತ ಒಂದು ಹೆಣ್ಮಗಳು ನಮ್ಮ ಮನೆ ಮಗಳು ಅನ್ನುವ ರೀತಿಯಲ್ಲಿ ನೀವೆಲ್ಲರೂ ಕೂಡ ಬಂದು ಇಲ್ಲಿ ಸೇರಿದ್ದೀರಾ. ಪ್ರಥಮತವಾಗಿ kavya ಪೂಜಾರಿಗೆ ಒಂದು ಗೌರವವನ್ನು ಸಲ್ಲಿಸುವಂತದ್ದು, ಒಂದು ನಿಮಿಷ ನಾವು ಮೌನ ಆಚರಿಸುವ ಮೂಲಕ ಒಂದು ಭಾವಪೂರ್ಣವಾದಂತಹ ಶ್ರದ್ಧಾಂಜಲಿಯನ್ನ ಅರ್ಪಿಸಬೇಕಾಗಿ ವಿನಂತಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಕಳೆದ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇನ್ನೊಂದು ಬಹಳ ಪ್ರಮುಖ ಘಟನೆ ನಡೆದಿತ್ತು, ಸೌಜನ್ಯ ಪ್ರಕರಣ. ಆ ಸೌಜನ್ಯ ಹೆಣ್ಮಗಳ ತಂದೆ ತಾಯಿಗಳು ಕೂಡ ಇಲ್ಲಿ ಬಂದು ನಮ್ಮ ಇಂದು ಹೋರಾಟದಲ್ಲಿ ಭಾಗಿಗಳಾಗಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಿದ್ದೇನೆ.
ಕಾವ್ಯಳಿಗೆ ನ್ಯಾಯ ಬೇಕು ಅಂತ ಇಲ್ಲಿ ಕೂತಂತ ತಾಯಿ ಹೇಳ್ತಾ ಇದ್ದಾರೆ, ನನ್ನ ಮಗಳಿಗೆ ನ್ಯಾಯ ಬೇಕು ಅಂತ. ಇಲ್ಲಿ ಸೇರಿರ್ತಕ್ಕಂಥ ವಿದ್ಯಾರ್ಥಿ ಸಮುದಾಯ ಹೇಳ್ತಾ ಇದೆ ನಮಗೆ ನ್ಯಾಯ ಬೇಕು ಅಂತ. ಹಾಗಾದ್ರೆ ಪೊಲೀಸ್ ಇಲಾಖೆ ಮಾಡ್ತಾ ಇರುವುದಾದ್ರೂ ಏನು? ಪೊಲೀಸ್ ಇಲಾಖೆ ಮಾಡ್ತಾ ಇರುವುದಾದ್ರೂ ಏನು? ಇವ ಇವತ್ತು ಅದೆಷ್ಟೋ ಕೊಲೆ ಪ್ರಕರಣಗಳಾದಾಗ ಪೊಲೀಸರವರು ಪ್ರೆಸ್ ರಿಪೋರ್ಟ್ ಮಾಡ್ತಾರೆ. ಇವತ್ತು ಅದೆಷ್ಟೋ ಪೊಲೀಸರನ್ನ ಹಿಡಿದು ಫೋಟೋ ಪೇಪರ್ ಅಲ್ಲಿ ಹಾಕ್ತಾರೆ. ನಾನು ಕೇಳ್ತಾ ಇದ್ದೇನೆ, kavya ಪ್ರಕರಣದಲ್ಲಿ ನಿಮ್ಮ ಫೋಟೋ ಯಾಕೆ ಹಾಕ್ಲಿಲ್ಲ? kavya ಪ್ರಕರಣದಲ್ಲಿ ನಿಮ್ಮ ಫೋಟೋ ಯಾಕೆ ಹಾಕ್ಲಿಲ್ಲ? ಒಬ್ಬ ವಕೀಲನಾಗಿ ನಾನು ಹೇಳ್ತಾ ಇದ್ದೇನೆ, ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆ ಕಾವ್ಯನ ಪ್ರಕರಣದಲ್ಲಿ ನೀವು ಸತ್ಯಾಂಶವನ್ನ ಮರೆಮಾಚುತ್ತಾ ಇದ್ದೀರಾ. ಇದು ನಿಮಗೆ ಒಳ್ಳೇದಲ್ಲ, ಇದು ನಿಮಗೆ ಒಳ್ಳೇದಲ್ಲ ಅಂತ ಹೇಳ್ತೇನೆ.
ಎಸ್ ಕಲ್ತು ಬಂದಂತ ಅಧಿಕಾರಿಗಳಿದ್ದಾರೆ. ಎಲ್ಲಿಂದಲೋ ಬಂದ ಟೆರರಿಸ್ಟ್ಗಳನ್ನು ಇವರಿಗೆ ಹಿಡಿಲಿಕ್ಕೆ ಆಗ್ತದೆ, ಬೇರೆ ದೇಶದ್ದು ಬೇರೆ ದೇಶದ ಟೆರರಿಸ್ಟ್ಗಳನ್ನು ಹಿಡಿಲಿಕ್ಕೆ ಆಗ್ತದೆ. ನಮ್ಮ ದೇಶದ ನಮ್ಮ ಊರಿನಲ್ಲಿ ನಡೆದ ಒಂದು ಕೊಲೆಯನ್ನು ಹಿಡಿಲಿಕ್ಕೆ ಆಗುದಿಲ್ಲ. ಇದರಿಂದ ಯಾರಿದ್ದಾರೆ ಹಾಗಾದ್ರೆ? ಯಾರಿದ್ದಾರೆ? ರಾಜಕೀಯ ಶಕ್ತಿಗಳಲ್ಲಿ ಕೆಲಸ ಮಾಡ್ತಿದೆ, ರಾಜಕೀಯ ವ್ಯಕ್ತಿಗಳು ಕೆಲಸ ಮಾಡ್ತಿದೆ. ಪೊಲೀಸರಿಗೆ ಪ್ರೆಷರ್ ಹಾಕಿದ್ದಾರೆ. ಯಾಕಂತ ಹೇಳಿದ್ರೆ ಒಂದು ಪೊಲೀಸ್ ಅಧಿಕಾರಿ ಎಸ್ ಎಲ್ ಸಿ ಕಲ್ತ್ರ ಕಾನ್ಸ್ಟೇಬಲ್ ಆಗುದು, ಡಿಗ್ರಿ ಕಲ್ತ್ರೆ ಎಸ್ ಐ ಆಗುದು, I P S ಕಲ್ತ್ರೆ commissioner ಆಗುದು. ಅವರಿಂದ ಹಿಡಿಲಿಕ್ಕೆ ಆಗ್ಲಿಕ್ಕೆ ಆಗ್ಲಿಲ್ಲ ಆಗ್ಲಿಲ್ಲ ಅಂತ ಹೇಳಿದ್ರೆ ಕಾರಣ ಯಾರು? ರಾಜಕೀಯದವರು, ರಾಜಕೀಯದವರು.
ಕಾವ್ಯಳಿಗಾಗಿ ಹೋರಾಟ ಸಿಗುವಂತ ಒಂದು ಎಲ್ಲ ಲಕ್ಷಣಗಳು ಈಗಾಗಲೇ ಕಟೀಲಿನ ಶ್ರೀ ದುರ್ಗಾ ಪರಮೇಶ್ವರಯ್ಯ ಒಂದು ಫೋಟೋವನ್ನು ತಂದು ನನ್ನ ಹಾಸ್ಟೆಲ್ಗೆ ನೀವು ಬರ್ಬೇಕಂತ ಹೇಳುವಂತ ಅಮ್ಮನಿಗೆ ಸಂದೇಶದ ಮೂಲಕ, ಒಂದು ಮಾತಿನ ಮೂಲಕ ಹೇಳಿದಂತ ಆ ಕಾವ್ಯದ ಆತ್ಮಕ್ಕೆ ನಿಜವಾಗಿಯೂ ಇವತ್ತು ಆತ್ಮಕ್ಕೆ ಶಾಂತಿ ಸಿಗ್ತದೆ ಅಂತ ಹೇಳುವಂತ ಎಲ್ಲ ನಂಬಿಕೆಯನ್ನು ನಾವು ಈ ವಿದ್ಯಾರ್ಥಿ ಸಮೂಹ, ಎಲ್ಲ ಸಂಘಟನೆಗಳ ಮುಖಂಡರು, ಎಲ್ಲ ಸಂಘಟಕರು, ಎಲ್ಲ ಸಮಾನ ಮನಸ್ಕ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ವಿದ್ಯಾರ್ಥಿಗಳ ಮೇಲೆ ಪ್ರೀತಿ ಇರುವವರು ಎಲ್ಲರೂ ಕೂಡ ಇವತ್ತು ನಮ್ಮೊಟ್ಟಿಗಿದ್ದಾರೆ. ಈಗಾಗಲೇ ವಿದ್ಯಾರ್ಥಿ ಸಮೂಹಕ್ಕೆ ಒಂದು ಅನ್ಯಾಯ ಆಗಿದೆ ಅಂತ ಹೇಳುವಾಗ ನಮ್ಗೆ ಇವತ್ತು ಬೇಕಾಗಿರೋದು ಕೇವಲ ವಿದ್ಯಾರ್ಥಿಗಳು ಮಾತ್ರ ಅಲ್ಲ, ರಾಜಕೀಯ ವ್ಯಕ್ತಿಗಳು ಬೇಕು, ಸಾಮಾಜಿಕ ವ್ಯಕ್ತಿಗಳು ಬೇಕು, ಈ ವಿದ್ಯಾರ್ಥಿಗಳ ಹೆತ್ತವರಿಂದ ಓಟನ್ನು ಪಡೆಯುವಂತ ರಾಜಕಾರಣಿಗಳು ಬೇಕು. ಇವತ್ತು ಕೇವಲ ಕೇವಲ kavitha snil ಮಾತ್ರ ಅಲ್ಲ ಇಲ್ಲಿ ನಮ್ಮ ಒಂದು ಪ್ರತಿನಿಧಿ, ಇಲ್ಲಿ ಪ್ರತಿಭಾ ಕುಲೆ ಮಾತ್ರ ನಮ್ಮ ಪ್ರತಿನಿಧಿ ಅಲ್ಲ, ಇಬ್ಬರಿಗೆ ಮಾತ್ರ ನಮ್ಮ ವಿದ್ಯಾರ್ಥಿಗಳು ಬೇಕಾಗಿರುವುದಲ್ಲ, ಪ್ರತಿಯೊಬ್ಬ ವ್ಯಕ್ತಿ ಕೂಡ ಬೇಕಾಗ್ತದೆ, ಪ್ರತಿಯೊಬ್ಬ ರಾಜಕಾರಣಿಗೂ ಬೇಕಾಗ್ತದೆ.
ಹಲವಾರು ಶಾಲಾ ಕಾಲೇಜುಗಳಿಂದ ಇವತ್ತು ವಿದ್ಯಾರ್ಥಿಗಳು ಬಂದಿದ್ದೀರಿ. ಇದಕ್ಕೆ ನಾನು ಪ್ರಥಮತಃ ಈ ಪ್ರತಿಭಟನೆ ಏನು ವಿದ್ಯಾರ್ಥಿಗಳಿಂದ ನಡಿಬೇಕಾಗಿದೆ, ಆದುದರಿಂದ ಬಹುಶಃ ಈ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಇವತ್ತು ನಾನು ಮಂಗಳೂರು ಮಹಾನಗರ ಪಾಲಿಕೆಯ meyor ಆಗಿದ್ದುಕೊಂಡು ಬರಲಿಲ್ಲ, ಆದ್ರೆ ಇವತ್ತು ಕಾವ್ಯನಿಗೆ ಇವತ್ತು ನ್ಯಾಯ ಸಿಗ್ಬೇಕು ಅನ್ನುವ ಹೋರಾಟದ ಪರವಾಗಿ ನಾನು ಇವತ್ತು ಇಲ್ಲಿ ಬಂದಿದ್ದೇನೆ. ಅದು ಮಾತ್ರ ಅಲ್ಲ, ಇವತ್ತು ಹಲವಾರು ಕೊಲೆ ಪ್ರಕರಣಗಳು ಆಗಿರ್ಬೋದು, ಇವತ್ತು ಅದೆಷ್ಟೋ ವಿದ್ಯಾರ್ಥಿಗಳು ಬಲಿಯಾಗಿರ್ಬೋದು. ಆದ್ರೆ ಇದಕ್ಕೆ ಯಾವುದಕ್ಕೂ ನಮ್ಮ ಈ ಹೋರಾಟ ಏನಿದೆ ಇದು ಕೇವಲ ಇಲ್ಲಿ ನಿಲ್ಬ ಇಲ್ಲಿಗೆ ನಿಲ್ಬಾರ್ದು ಅಂತ ನಾನು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಬಹುಶಃ ನಾವು ಹಲವಾರು ಹೋರಾಟವನ್ನ ಮಾಡ್ತೇವೆ, ಅದು ಸ್ವಲ್ಪ ದಿನದಲ್ಲಿ ಇದಕ್ಕೆ ನಿಂತು ಹೋಗ್ತದೆ. ಆದ್ರೆ ಈ ರೀತಿ ಈ ವಿಷಯದಲ್ಲಿ ಖಂಡಿತ ಈ ರೀತಿ ಆಗ್ಬಾರ್ದು ಅನ್ನುವ ಮಾತನ್ನ ನಾನು ಹೇಳ್ತಾ ಇದ್ದೇನೆ. ಅದು ಮಾತ್ರ ಅಲ್ಲ, ಯಾವುದೇ ರಾಜಕಾರಣಿ ಇರ್ಬೋದು, ಯಾವುದೇ ಪಕ್ಷದ ಇರ್ಬೋದು, ಅದು ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, ಅಥವಾ ಯಾವುದೇ ಪಕ್ಷದ ರಾಜಕಾರಣಿಗಳು ಇದರಲ್ಲಿ ಮೂಗು ತುರಿಸಬಾರ್ದು ಅನ್ನುವ ಮಾತನ್ನ ನಾನು ಈ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅವರಿಗೆ ಇಪ್ಪತ್ತೈದು ಲಕ್ಷ ಪರಿಹಾರ ಧನ ಸಿಗಬೇಕು ಅಂತ ಹೇಳಿ ನಮ್ಮ ಹೋರಾಟ ಏನಿದೆ ಇದರ ಬಗ್ಗೆ ನಾನು ಮಹಾನಗರ ಪಾಲಿಕೆಯ meyor ಆಗಿದ್ದುಕೊಂಡು ನಾನು ಸಂಪೂರ್ಣ ಅದಕ್ಕೆ ಯಾವ ರೀತಿ ಸಹಾಯ ಮಾಡ್ಲಿಕ್ಕೆ ಆಗ್ತದೆ ಅದಕ್ಕೆ ನಾನು ಖಂಡಿತವಾಗಿಯೂ ಸಹಕರಿಸ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿಕೊಳ್ತಾ ನನ್ನ ಪ್ರಯತ್ನವನ್ನ ಪಡ್ತೇನೆ.
ಅದೇ ರೀತಿ ಅಖಿಲ ಭಾರತ ಬಿಲ್ಲವರ ಯೂನಿಯನ್ ಉಪಾಧ್ಯಕ್ಷರಾದ ಲೋಕನಾಥ್ ಅಮೀನ್, ತುಳುವೆರೆ ತುಡರ್ ಕಲಾ ತಂಡ ಸುರತ್ಕಲ್, ಬ್ರಹ್ಮಶ್ರೀ ಬಿಲ್ಲವ ವೇದಿಕೆ ಇದರ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ಟಿ ಸುವರ್ಣ, ಹೀಗೆ ಅನೇಕ ಸಂಘಟನೆಯ ಮುಖಂಡರುಗಳು ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾರೆ. ಅವರೆಲ್ಲರನ್ನೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಈಗ ನಮ್ಮನ್ನು ಉದ್ದೇಶಿಸಿ ಯುವ ವಾಹಿನಿಯ ಜಿಲ್ಲಾ ಮುಖಂಡರು, ಮಹಿಳಾ ಮುಖಂಡರಾಗಿರ್ತಕ್ಕಂಥ ರಶ್ಮಿ ಕರ್ಕೇರ ಇವರು ಮಾತಾಡಬೇಕಾದ ವಿನಂತಿ.
kavya kavya ಪನ್ಪಿನ ಒಂಜಿ ಬಡ ಕುಟುಂಬಡ್ ಬೈದಿನ ಬಾಲೆಗ್ ನಿಗಲು ಈತ ಜನ ಹೋರಾಟ ಮನ್ಪರೆ ಬೈದಿನ ನಿಗಲಿಗೆ ಸುರುಟಾದೆ ಅನ್ನು ಸೊಲ್ಮೆಲ್ಲ ಪನೊಂದುಲ್ಲೆ. ಇನಿ kavya ಖಾಲಿ ಬೇಬಿಯಕ್ಕನ ಬಾಲೆ ಎತ್ತು, ಇನಿ ಎಂಕಲ ಪೂರ ಸಮಾಜದ ಬಾಲೆ. ಆ kavya ಪನ್ಪಿನ ಪುದರ್ ಕೇನಗನೆ ಎಂಕಲೆಗ್ ಬಂಜಿ ಪೊತ್ತುಂಡು. ಆಂಡ ಆ ಅಪ್ಪೆಗ್ ಒರ್ಂಬ ತಿಂಗಳು ಬಂಜಿ ಹಿಡಿದು ಪತ್ನಾಲ್ ವರ್ಷ ಸಾಂಕದಿನ ಅಪ್ಪೆ ಅಮ್ಮೆಗ್ ಎಂಚಾವಡು. ಈ ಸರ್ಕಾರ ದಾದ ಕಣ್ಣು ಮುಚ್ಚಿದು ಕುಲ್ದುಂಡ ತುಗಲೆಗ್ ನಮಕ್ ಇನ್ವೆಸ್ಟಿಗೇಷನ್ ಸರಿಟ್ ಮಂತದ ನ್ಯಾಯ ಒಂಜಿ ದೊರಕವಡು ಪಂದ್ ಮಾತೆರ್ನ ಪರವಾದಿಕೆ ನೊಂದುಲ್ಲೆ. ಎಂಕಲ ಗಾಂಧೀಜಿ ಬಂದಿತ್ತೀರ್ಗೆ ನಮ್ಮ ಪೊಣ್ಣು ಜೋಕ್ಲು ಪದ್ರಾಡು ಗಂಟೆ ರಾತ್ರಿ ನಡತೊಂದು ಪೋದು ಏರು ಇಲ್ಲು ಮುಟ್ಟುವೆರು ಆನಿ ಎಂಕಲ ಸಮಾಜ ರಾಮರಾಜ್ಯ ಹಾಕೊಂಡು ಬಂದು ಇನಿ ರಾಮರಾಜ್ಯ ಬಿಡ್ಲೆ ನಮ್ಮ ಊರ್ದ.
ಆ ಮನುಷ್ಯನ ದೇಶಕ್ಕೆ ಅಭಿವೃದ್ಧಿ ಕೆಲಸ ಆಗ್ಬೇಕು. ಸಬ್ ಇನ್ಸ್ಪೆಕ್ಟರ್ ತೇಜಪ್ಪ ಈ ಎಲ್ಲ ಕಲಂಕಾರಿ ಕೆಲಸವನ್ನು ಮಾಡಿದವನು.